ಅಕ್ಕ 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 ಅಕ್ಕ, ಅಯ್ಯೋ ನನ್ ಚಿನ್ನು ಅಕ್ಕ, ನನ್ ಮುದ್ದು ಅಕ್ಕ, ನನ್ ಬಂಗಾರಿ ನೀನು.
ಹೋಗ್ರಿ.
ಹೆಂಗಿತ್ತು ಕಾಮಿಡಿ?
ಹಾ?
ಹ್ಮ್ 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 ಕಾಫಿ ಕುಡಿತೀಯಾ?
ಏನ್ ಬೇಕಾಗಿಲ್ಲ ನಂಗೆ.
ನಿನಗ್ ಬೇಡ ಅಂದ್ರೆ ಬೇಕು ಅಂತ ಅರ್ಥ, ನನಗೆ ಗೊತ್ತು ಬಾ.
ಏಯ್, ಏಯ್, ಬಿಡ ನೀನು.
ನೀನ್ ಬಾಕ ನೀನು.
ಏಯ್, ಬಿಡ ಬೇಡ.
ಬಾಕ, ನಾನು ಸುಮ್ನೆ ತಮಾಷೆ ಮಾಡಿದ್ದು, ಇಷ್ಟಕ್ಕೆಲ್ಲ ಬೇಜಾರ್ ಮಾಡ್ಕೊಂಡ್ರೆ ಸುಮ್ನೆ ನೀನು.
ಬೇಡ ಕಣೋ. ಮಾಡ್ತಾನೆ ನೀನು.
ಹಲೋ ಅಕ್ಕನಿಗೊಂದು ಕ್ಯಾಪಿಚಿನೋ ಅಂಡ್ ಐಸ್ ಕ್ರೀಮ್ ತಿಂತ್ಯಾ?
ಏನ್ ಬೇಕಾಗಿಲ್ಲ ನಂಗೆ.
ಹಂಗೆ ಒಂದು ವೆನಿಲಾ ಐಸ್ ಕ್ರೀಮ್.
ಆ? ಮನೆಗ್ ಬಂದು ನನ್ ನೋಡೋದ್ ಬಿಟ್ಟು ಇಲ್ಲಿ ಏನೋ ಮಾಡ್ತಿದ್ಯಾ? ಅದು ನನ್ನ ನಾದ್ನಿ ಜೊತೆ.
ಅಕ್ಕ, ಹುಡುಗಿ ನಿನ್ ನಾದ್ನಿನಾ?
ಹ್ಮ್.
ನಂಗ್ ದೇವರಾಣಿಗೂ ಗೊತ್ತಿಲ್ಲ ಅಕ್ಕ, ಹಾಗೆ ಬಂದ್ ಕೂತ್ಕೊಂಡ್ಲು, ಹಾಗೆ ಮಾತಾಡ್ತಾ ಇದ್ದೆ ಅಷ್ಟೇ.
ಹೌದಾ?
ನಿಜ ಹೇಳಿದ್ರೆ ಎಲ್ಲಿ ನಂಬ್ತೀರಾ? ಅಕ್ಕ, ಆಗ್ಲೇ ಏನೋ ಹೇಳ್ತಿದ್ದಲ್ಲ, ಆ ಹುಡುಗಿ ಯಾವಾಗ್ಲೂ ನನ್ ಬಗ್ಗೆನೇ ಕೇಳ್ತಿರ್ತಾಳೆ ಅಂತ. ಏನಕ್ಕ ಅದು?
ಹ್ಞೂ ಕಣೋ, ದಿನದಲ್ಲಿ ಅಟ್ಲೀಸ್ಟ್ 2-3 ಸಲನಾದ್ರೂ ನಿನ್ ಬಗ್ಗೆ ಮಾತಾಡ್ತಾಳಪ್ಪ. ಅಭಿಗೇನ್ ಇಷ್ಟ ಏನಿಷ್ಟ ಇಲ್ಲ, ಮನೇಲಿ ಹೇಗಿರ್ತಾನೆ, ಅವ್ನ್ ಟ್ರೈನಿಂಗ್ ಯಾವಾಗ ಮುಗಿಯತ್ತೆ, ಯಾಕ್ ಮನೆಗೆ ಇನ್ನೂ ಒಂದ್ಸಲನೂ ಬಂದಿಲ್ಲ ಅಂತ. ಅವತ್ತವಳ ಬೆಡ್ರೂಮಲ್ಲಿ ನಾನು ನೀನು ಇರೋ ಫೋಟೋನವಳು ಇಟ್ಕೊಂಡಿರೋದ್ ನೋಡ್ದೆ. ಆಗ್ಲೇ ನನಗ್ ಡೌಟ್ ಬಂತು, ಅವಳು ನಿನ್ನ ಲವ್ ಮಾಡ್ತಿರ್ಬೋದಾ ಅಂತ. ನನಗೀಗ ಅನ್ನಿಸ್ತಿದೆ
ನನ್ ತಮ್ಮನ್ ಲೈಫ್ ಸಖತ್ತಾಗಿರುತ್ತೆ ಅಂತ ಅಲ್ಲ?
ಅಲ್ಲ, ಏನಾದ್ರೂ ಎಡವಟ್ಟಾದ್ರೆ ನನ್ ಬುಡಕ್ಕೆ ಬರುತ್ತೆ ಅಂತ.
ಮತ್ತೆ ಏಯ್ ಎದಳು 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 ಎದಳು.
ಯಾಕೋ?
ಕಳ್ಸ್ಕೋ.
ಆ? ಕಾಫಿ ರೆಡಿ ಅಂತೆ ಕಣೋ.
ಆ ಕಾಫಿ?
ನೋಡು.
ಏಯ್ ತಗದ್ ಬಿಟ್ಟ ಅಂದ್ರೆ ನಡಿ, ಕಳ್ಸ್ಕೋ ಫಸ್ಟ್.
ಮನೆಗ್ ಬಾ.
ಏಯ್ ಹೋಗೆ ನೀನು ಡಾರ್ಲಿಂಗ್, ಬಾ.
ಮನೆಗ್ ಬಾ, ನೀನ್ ನೋಡ್ಕೋತೀನಿ.
ನನಗೆ ಆಟ ಆಡಿಸ್ತೀಯಾ? ಬಾ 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 ಬಾ.